ಒಂದು ಶೃಂಗೇರಿ ಮಠಕ್ಕೆ ಏನೋ ಒಂದಷ್ಟು ದಾನ ಕೊಟ್ಟ ಅನ್ನೋ ಏಕೈಕ ಕಾರಣಕ್ಕೆ ಇವತ್ತು ನಮ್ಮ ರಾಜ್ಯದ ಟೆಕ್ಸ್ಟ್ ಬುಕ್ಗಳಲ್ಲಿ ಇವತ್ತಿಗೂ ಕೂಡ tippusulthan ಅಂತ ಕೇಳಿದ್ರೆ ಯಾರು ವಿಗ್ರಹ ಭಂಜಕನೋ, ಯಾರು 70,000 ಕ್ರಿಶ್ಚಿಯನ್ರನ್ನು ಸಂಹಾರ ಮಾಡಿದ್ನೋ. ನಾನು ಶ್ರೀರಂಗಪಟ್ಟಣದ ಮಡಿಲಲ್ಲಿ ಸೆರಗಿನಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ನಾನು. ಯಾರು 70,000 ಕ್ರಿಶ್ಚಿಯನ್ರನ್ನ ನರಮೇಧ ಮಾಡಿದ್ನೋ, ಯಾರು 1 ಲಕ್ಷಕ್ಕಿಂತ ಜಾಸ್ತಿ ಜನ ಮಂಡ್ಯ ಮತ್ತು ಮೈಸೂರು ಇವತ್ತಿನ ಚಾಮರಾಜನಗರ ಜಿಲ್ಲೆಗಳಲ್ಲಿ ಹಿಂದೂಗಳನ್ನ ನರಮೇಧ ಮಾಡಿದ್ನೋ, ಯಾರು ಅನೇಕ ವಿಗ್ರಹಗಳ ದೇವಸ್ಥಾನಗಳನ್ನ ಭಂಗ ಮಾಡಿದ್ನ, ಯಾರು ಶ್ರೀರಂಗಪಟ್ಟಣದ ದೇವಸ್ಥಾನವನ್ನ ನಾಶ ಮಾಡೋದ್ರಲ್ಲಿ ಅಥವಾ ಅವತ್ತಿನ ದಿನಗಳಲ್ಲಿ ಹಾಳು ಮಾಡೋದ್ರಲ್ಲಿ ಒಂದು ಪ್ರಧಾನವಾಗಿರ್ತಕ್ಕಂಥ ಪಾತ್ರ ಇತ್ತು ಅಂತ ಟಿಪ್ಪು ಸುಲ್ತಾನನ್ನ ಇದೇ ಮನಸ್ಸುಗಳು ಶೃಂಗೇರಿಗೆ ಯಾವತ್ತೋ ಒಂದ್ ದಿವಸ ಯಾರು ಒತ್ತಾಯ ಕೊಟ್ಟನೋ ಗೊತ್ತಿಲ್ಲ, ಮತ್ತು ಒಬ್ಬ ದಿವಾನ್ ಪೂರ್ಣಯ್ಯ ಇದ್ರು ಅಂತ ಒಬ್ಬ ಅಧಿಕಾರಿ ಇದ್ದ ಅನ್ನೋ ಕಾರಣಕ್ಕೋಸ್ಕರ ಟಿಪ್ಪು ಸುಲ್ತಾನು ಅತ್ಯಂತ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರ ಅಂತ ನಮ್ಮವರೇ ಬರೆದು ಬಿಡ್ತಾರೆ. ಅವನೇ ಬರ್ದಿರೋ, ಅವನ ಆಸ್ಥಾನದವ್ರು ಬರ್ದಿರೋ ಇತಿಹಾಸ ಇದೆ. ನೀವು ಇಲ್ಲಿಂದ ಹಾಗೆ ತಮಿಳ್ನಾಡು ಕಡೆಗೆ ಹೋಗಿ ಗುಂಡ್ಲುಪೇಟೆ ದಾಟಿ ಚಾಮರಾಜನಗರ ದಾಟಿ ನೀವು ಕೊಯಮತ್ತೂರು ಜಿಲ್ಲೆಗೆ, ನೀಲಗಿರಿ ಜಿಲ್ಲೆಗೆ, ಭವಾನಿ ಜಿಲ್ಲೆಗೆ ಹೋದ್ರೆ ನಿಮಗೆ ದಂಡಿಯಾಗಿ ಒಕ್ಕಲಿಗರು ಸಿಗ್ತಾರೆ, ದಂಡಿಯಾಗಿ ಕನ್ನಡ ಮಾತಾಡೋರು ಸಿಗ್ತಾರೆ. ನಾನು ಆ ಕಡೆಯಿಂದ ಬಂದಿದ್ದೆ, ಈ ಕಡೆಯಿಂದ ಹೋಗ್ಲಿಲ್ಲ. ನಾನು ಆ ಕಡೆಯಿಂದ ಬಂದು ನಾಲ್ಕಾರು ಮನೆಗಳಿಗೆ ಕೇಳಿದೆ, ಕನ್ನಡ ಮಾತಾಡಲ್ಲ ಒಕ್ಕಲಿಗರು ಅಂತ ಹೇಳ್ತಾರೆ. ಇಬ್ರು MLAಗಳಿದ್ದಾರೆ, ಕನ್ನಡ ಮಾತಾಡಲ್ಲ, ತಮಿಳು ಮಾತಾಡ್ತಾರೆ. ನಾನು ಒಂದ್ 2-3 ಮನೇಲಿ ಆ ಥರ ಮನೆಗಳಿಗೆ ಪ್ರವಾಸ ಹೋದಾಗ ಹಿಂದಿನ ಎಲೆಕ್ಷನಲ್ಲಿ, ಅದ್ರ ಹಿಂದಿನ ಎಲೆಕ್ಷನ್, ನೀವೇನಿಲ್ಲಿ ತಮಿಳ್ನಾಡಲ್ಲಿ ಒಕ್ಕಲಿಗರು ಇಲ್ವಲ್ಲ, ತಮಿಳ್ನಾಡಲ್ಲಿ ಒಂದು ತಮಿಳ್ ಜಾತಿಲಿ vakkaliga ಅನ್ನೋ ಜಾತಿ ಇಲ್ಲ, ಅವ್ರ ರೈತರ ಜಾತಿ ಬೇರೆ ಜಾತಿಗಳು, ತಮಿಳ್ನಾಡಲ್ಲಿ ಒಂದು vakkaliga ಅಂತ ಇಲ್ವಲ್ಲ, ನೀವೇನಿಲ್ಲಿ ಅಂತ ಕೇಳಿದ್ರೆ ಅವರು ಆರಾಮಾಗಿ ಕತೆ ಹೇಳಿದ್ರು. ಮನೇಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ಕತೆ ಹೇಳ್ತಾರೆ, ನಾವು ಹೇಗೆ ಓಡ್ ಬಂದು ಅಲ್ಲಿಗೆ ಅಂತ, ಮಂಡ್ಯದಿಂದ, ಮೈಸೂರಿಂದ, ಚಾಮರಾಜನಗರದಿಂದ, ಕೊಡಗಿನ ಈ ಭಾಗದಿಂದ ನಾವು ಹೇಗೆ ತಮಿಳ್ನಾಡಿಗೆ ಟಿಪ್ಪು ಸುಲ್ತಾನನ ಕ್ರೌರ್ಯವನ್ನ ಸಹಿಸಕ್ಕಾಗದೆ. ಹಿಂಸೆ ಬೇರೆ, ಎಲ್ಲ ಯುವ ಮನಸ್ಸುಗಳಿಗೆ ನಾನು ಹೇಳ್ತಾ ಇದ್ದೀನಿ, ಹಿಂಸೆ ಬೇರೆ, ಕ್ರೌರ್ಯ ಬೇರೆ, ಶಿಕ್ಷೆ ಬೇರೆ, ಹಿಂಸೆ ಬೇರೆ, ಕ್ರೌರ್ಯ ಬೇರೆ, ಈ ಮೂರು ಬೇರೆ ಬೇರೆ. ಶಿಕ್ಷೆ ನಾಗರಿಕ ಸಮಾಜದಲ್ಲಿದೆ, ಶಿಕ್ಷೆ ಕುಟುಂಬಗಳಲ್ಲಿದೆ, ಶಿಕ್ಷೆ ಈ ಥರದ ಎಲ್ಲ ವ್ಯವಸ್ಥೆಯಲ್ಲಿದೆ, ಪೊಲೀಸ್ ಅನ್ನುವಂಥ ವ್ಯವಸ್ಥೆಯಲ್ಲಿ, ನ್ಯಾಯಾಲಯ ಅನ್ನುವಂಥ ವ್ಯವಸ್ಥೆಯಲ್ಲಿ ಶಿಕ್ಷೆ ಇದೆ. ಹಿಂಸೆ ಕೂಡ ಕೆಲವು ಕಡೆಗಳಲ್ಲಿದೆ. ಆದರೆ ಕ್ರೌರ್ಯ ಕೆಲವೇ ಕೆಲವು ಪಶ್ಚಿಮದ ಮತಗಳು, ಇಸ್ಲಾಂ ಈ ರೀತಿಯ ಮತಗಳು ನಮ್ಮ ದೇಶಕ್ಕೆ ತಗೊಂಡ್ಬಂದ ಕ್ರೌರ್ಯವನ್ನು. ಇವತ್ತು ನಾವು ಒಂದು ದಾರುಣವಾಗಿರ್ತಕ್ಕಂಥ ಘಟನೆಯ 1000 ವರ್ಷದಲ್ಲಿ ನಾವು ಕೂತ್ಕೊಂಡಿದ್ದೀವಿ ಒಂದ್ಸರಿ. ಅದೇ ಸಂದರ್ಭದಲ್ಲಿ ನಾನು ಕಾಫಿರ ಕೂಡ ಬಿಡುಗಡೆ ಆಗ್ತಾ ಇದೆ. ಜನವರಿ 8, 9, 10 1026ನೇ ಇಸ್ವಿಯಲ್ಲಿ ಅದೇ ಸೋಮನಾಥ ದೇವಾಲಯವನ್ನ ಗಜನಿ ಮಹಮ್ಮದ್ ತಾನು ದಾಳಿ ಬಂದು ಆ ಸೋಮನಾಥದ ದೇವಸ್ಥಾನವನ್ನ ಆತ ಧ್ವಂಸ ಮಾಡ್ತಾನೆ. ಈಶ್ವರ ಲಿಂಗ, ಶಿವಲಿಂಗ ಏನಿತ್ತು ಅದನ್ನು ಕೂಡ ಕುಟ್ಟಿ ಕುಟ್ಟಿ ಪುಡಿ ಮಾಡುವಂತ ಕೆಲಸ ಮಾಡ್ತಾನಂತ.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.